ಹಲೋ
ಹಲೋ ಸರ್, ನನ್ನ ಹೆಸರು ಜೀವನ್ ಅಂತ.
ನಿನ್ ಹೆಸರು ತಗೊಂಡು ಉಪ್ಪು ಖಾರ ಹಾಕೊಂಡ್ ನೆಕ್ಲ, ಏನ್ ವಿಷಯ ಅಂತ ಹೇಳೋ.
ಇಲ್ಲಿ ಒಂದು ಕೊಲೆ ಮಾಡ್ಬೇಕಿತ್ತು ಸರ್.
ಕೊಲೆನಾ?
ಹಾ.
ಇಲ್ಲಿ ಅಂದ್ರೆ ಎಲ್ಲಿ? ಅದಕ್ಕೇನು ಅಡ್ರೆಸ್ ಇಲ್ವಾ?
ಹಾ, ಇಲ್ಲೇ ನಮ್ಮ ಮನೇಲೇ ಸರ್.
ಹಾ, ಒಂದೇ ಕೊಲೆನಾ?
ಹಾ, ಈ ಸದ್ಯಕ್ಕೆ ಒಂದೇ ಕೊಲೆ.
ಸುಪಾರಿ ಐದು ಲಕ್ಷ.
ಐದು ಲಕ್ಷನಾ? ಆ ಸ್ವಲ್ಪ ಜಾಸ್ತಿ ಆಯ್ತಲ್ಲ.
ಸರಿ, ಆ ಕೊಲೆ ನೀನೇ ಮಾಡ್ಕೋ. ನಾವು ಕೊಲೆ ಮಾಡಿಸ್ಬೇಕೇ ಹೊರತು ಮಾಡಬಾರ್ದು. ಮಗನೇ, ಮತ್ತೆ ನಿನ್ನನ್ನ ಕರೆದೇ ಕರಿತೀಯ.
ಸರ್ ಸರ್ ಐದು ಲಕ್ಷ ಓಕೆ ಸರ್, ಓಕೆ.
ಹ್ಮ್, ಎರಡು ಲಕ್ಷ ಅಡ್ವಾನ್ಸ್ ಕೊಡ್ಬೇಕು.
ಕೆಲಸ ಮುಗಿದ ಮೇಲೆ ಒಟ್ಟಿಗೆ ಐದು ಲಕ್ಷ ತಗೊಂಡ್ಬಿಡಿ ಸರ್.
ಹ್ಮ್, ಇಮ್ಮಿಡಿಯೇಟ್ ಆಗಿ ಎರಡು ಲಕ್ಷ ಫೋನ್ ಪೇ ಮಾಡಿದ್ರೆ ಮಾತ್ರ ಮುಂದಿನ ಮಾತು, ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ?
ಇಷ್ಟೊತ್ತು ನೀನು ಮಾತಾಡಿರೋದೆಲ್ಲ ನನ್ನ ಮೊಬೈಲ್ ಅಲ್ಲಿ ರೆಕಾರ್ಡ್ ಆಗಿದೆ ಮಗ.
Sir sir just a minute sir, sir just minute sir. ಎರಡು ಲಕ್ಷ ಕಳಿಸಿದೀನಿ ನೋಡಿ.
ಓಕೆ, ಬಂದಿದೆ.
ಕೊಲೆ ಮಾಡಕ್ಕೆ ಯಾವಾಗ ಬರ್ತೀರಾ ಸರ್?
ಹ್ಮ್. ನಾನ್ ಬರಲ್ಲ, ನನ್ನ ಕಡೆಯವ್ರನ್ನ ಕಳಿಸ್ತೀನಿ.
ಏ ಬೇಡ ಸರ್, ನೀವೇ ಬಂದು ಕೊಲೆ ಮಾಡಿ.
ನಾನೇ ಬರ್ಬೇಕಾ? ಹ? ಯಾಕೆ?
ನನ್ನ ಫ್ರೆಂಡು ರಂಗನಾಥ್ ಸುಪಾರಿ ತಗೊಂಡು ಅವನ ಹೆಂಡತಿನ ಕೊಲೆ ಮಾಡಕ್ಕೆ ನಿಮ್ಮ ಕಡೆಯವರನ್ನು ಕಳಿಸಿರಂತೆ. ಆದ್ರೆ ಅವನು ಕೊಲೆ ಮಾಡೋದನ್ನು ಬಿಟ್ಟು ಅವಳು ಸಖತ್ತಾಗಿದ್ದಾಳಂತ ಹಿತ್ತಲ ಬಾಗಿಲ ಕಡೆಯಿಂದ ಎತ್ತಾಕೊಂಡು ಹೋಗಿದ್ನಂತಲ್ಲ.
ಅವನ್ ಕೊಲೆ ಮಾಡೋದ್ನೋ ಇಲ್ಲ ಎತ್ತಾಕೊಂಡು ಹೋದ್ನೋ, ಒಟ್ನಲ್ಲಿ ನಿನ್ನ ಸ್ನೇಹಿತನ ಹೆಂಡತಿ ಹೋದ್ಲು ಅಷ್ಟೇ ತಾನೆ?
ಆದ್ರೆ ಇಲ್ಲಿ ಹಾಗಾಗಂಗಿಲ್ಲ, ಕೊಲೆ ಆಗ್ಲೇಬೇಕು. ಹಣ ಬಿದ್ದಿಲ್ಲ ಅಂದ್ರೆ ಒಂದು ಕೋಟಿ ಮಿಸ್ ಆಗ ಹೋಗುತ್ತೆ.
ಬಟ್ ಒಂದು ಕೋಟಿನ?
ಹೌದು ಸರ್, ಸ್ವಲ್ಪ ಯಾಮರಿದ್ರೆ ನಮ್ಗೆ ದುಡ್ಡು ಕೈಗೆ ಬರಲ್ಲ, ಹಣ ಬೀಳಲೇಬೇಕು.
ಹಾಗಾದ್ರೆ ಸುಪಾರಿ ಹತ್ತು ಲಕ್ಷ.
ಹಾ, ಈಗ ತಾನೇ ಐದ್ ಲಕ್ಷ ಅಂದ್ರಲ್ರಿ.
ನಾನು ಮಾಡೋ ಕೊಲೆಯಿಂದ ನಿಮಗೆ ಒಂದು ಕೋಟಿ ಬರುತ್ತೆ ಅಂತ ಇವಾಗ ತಾನೇ ಗೊತ್ತಾಗಿದ್ದು.
ಓ ಏನಯ್ಯ, ಒಂದು ಕೋಟಿ ಅಂತ ಹತ್ತು ಲಕ್ಷ ಕೇಳ್ತದೀಯ? ನಿಜವಾಗಿ ಆ ಹೆಣ ಬಿದ್ರೆ ನಮ್ಗೆ ಎಷ್ಟು ಬರೋದು ಗೊತ್ತಾ? ಎರಡು ಕೋಟಿ.
ಎರಡು ಕೋಟಿನ? ಹಾಗಾದ್ರೆ ನನ್ನ ಸುಪಾರಿ ಇಪ್ಪತ್ತು ಲಕ್ಷ.
ಕೊಡಲ್ಲ ಕಣಯ್ಯ, ಕೊಡಲ್ಲ.
ಏಯ್, ಇಷ್ಟೊತ್ತು ನೀವಿಬ್ರು ಮಾತಾಡಿರೋದೆಲ್ಲ ನನ್ನ ಮೊಬೈಲ್ ಅಲ್ಲಿ ರೆಕಾರ್ಡ್ ಆಗಿದೆ. ನಾನು ಈ ರೆಕಾರ್ಡ್ನ ತಗೊಂಡೋಗಿ ಪೊಲೀಸ್ನವ್ರು ಕೊಟ್ರೆ ಕೊಲೆ ಮಾಡೋದಕ್ಕೆ ಸುಪಾರಿ ಕೊಟ್ಟ ಆರೋಪದಲ್ಲಿ ನಿಮ್ಮನ್ನ
ಹಾ, ಇಪ್ಪತ್ತು ಲಕ್ಷ ಕೊಡ್ತೀನಿ, ಕೊಲೆಗಾರನ್ನ ಬೇಗ ಕಳಿಸಿ.
ಕಳಿಸಲ್ಲ, ನಾನೇ ಬರ್ತೀನಿ.